ಮಹಾಕುಂಭ ಮೇಳದ ಕಾಲ್ತುಳಿತ ಕುರಿತು ಮತ್ತೊಂದು ಗಂಭೀರ ಆರೋಪ ಕೇಳಿ ಬಂದಿದೆ. ಕಾಲ್ತುಳಿತದಲ್ಲಿ ಮೃತಪಟ್ಟಂಥವರ ಶವಗಳನ್ನು ಗಂಗಾ ನದಿಗೆ ಎಸೆದುಬಿಟ್ಟಿದ್ದಾರೆ. ಇಲ್ಲಿ ಇಲ್ಲೇನಾಗಿದೆ, ಒಂದು ಸಾವಿರದ ಐನೂರು ಜನ ಕಾಣಿಸ್ತಾ ಇಲ್ಲ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಅಲ್ಲಿ ಕಾಲ್ತುಳಿತ ಘಟನೆ ಆದ ನಂತರದಲ್ಲಿ ಸುಮಾರು ಸಾವಿರದ ಐನೂರಷ್ಟು ಜನ ನಾಪತ್ತೆ ಆಗಿಬಿಟ್ಟಿದ್ದಾರೆ. ಹುಡುಕೊಡಿ ಹುಡುಕೊಡಿ ಅಂತ ಒಂದು ಒಂದು ಕೂಗು ಶುರುವಾಗಿದೆ. ಅಲ್ಲಿ ಇಲ್ಲಿ ಏನು ಆರೋಪ ಕೇಳಿ ಬರ್ತಿದೆ ಅಂದರೆ, ಯಾರ್ಯಾರು ಸತ್ತು ಹೋದ್ರೋ ಅವರ ಬಾಡಿನ ಸಂರಕ್ಷಣೆ ಮಾಡೋದು ಬಿಡಿ, ಗಂಗಾ ನದಿಗೆ ಎಸ್ದುಬಿಟ್ರು ಅದನ್ನು ಅಂತ ಒಂದಷ್ಟು ಆರೋಪ ಕೇಳಿ ಬಂದಿದೆ. ಯಾರು ಮಾಡಿರೋದು ಇದನ್ನು? ಯೋಗಿ ಸರ್ಕಾರದ ವಿರುದ್ಧವಾಗಿ ಎಸ್ ಪಿ ಸಂಸದೆ ಜಯಾ ಬಚ್ಚನ್ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಈಗ ದೇಶದ ಅತ್ಯಂತ ಕಲುಷಿತ ನೀರು ಎಲ್ಲಿದೆ ಅಂತ ಯಾರನ್ನಾದರೂ ನೀವು ಕೇಳಿಬಿಡಿ, ಅವರಿಂದ ಬರ್ತಕ್ಕಂಥ ಉತ್ತರ ಒಂದೇ, ಅದು ಪ್ರಯಾಗ್ರಾಜ್ನ ಮಹಾಕುಂಭಮೇಳ ಅಂತ ಅವ್ರು ಹೇಳಿದ್ದಾರೆ. ಪವಿತ್ರವಾಗಿದ್ದಂಥ ಗಂಗೆ ಈಗ ಕಲುಷಿತಳಾಗಿದ್ದಾಳೆ ಎನ್ನುವುದು ಬೇಸರದ ಸಂಗತಿ ಇದು. ಸಂಸತ್ನಲ್ಲಿ ಮಹಾಕುಂಭ ಮೇಳವನ್ನು ಗುರಿಯಾಗಿಸಿಕೊಂಡು ಜಯಾ ಬಚ್ಚನ್ ವಾಗ್ದಾಳಿ ಮಾಡಿದ್ದಾರೆ. ಮಹಾಕುಂಭ ನಡೀತಾ ಇರ್ತಕ್ಕಂಥ ಸ್ಥಳದ ನಿಜವಾದ ಸಮಸ್ಯೆಗಳನ್ನು ಇಲ್ಲಿ ಯಾರೂ ಪರಿಹರಿಸ್ತಾ ಇಲ್ಲ. ಇಲ್ಲಿ ಭೇಟಿ ಕೊಡ್ತಕ್ಕಂಥ ಸಾಮಾನ್ಯ ಜನರಿಗೆ ಒಂದು ವಿಶೇಷ ಚಿಕಿತ್ಸೆನೇ ಸಿಗ್ತಾ ಇಲ್ಲ ಇಲ್ಲಿ. ಆದರೆ ವಿ ಐ ಪಿಗಳಿಗೆ ಮಾತ್ರ ವಿಶೇಷ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ಕುಂಭಮೇಳಕ್ಕೆ ಹೋಗುವ ಭಕ್ತರಿಗೆ ಸರಿಯಾದ ವ್ಯವಸ್ಥೆಗಳೇ ಇಲ್ಲ ಇಲ್ಲಿ. ಮೂವತ್ನಾಲ್ಕಕ್ಕಿಂತ ಹೆಚ್ಚು ಕೋಟಿ ಜನ ಭೇಟಿ ಕೊಟ್ಟಿದ್ದಾರೆ ಅಂತ ಸರ್ಕಾರ ಸುಳ್ಳು ಹೇಳ್ತಾ ಇದೆ. ಒಂದು ಸ್ಥಳದಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯ ಜನ ಹೇಗಪ್ಪ ಸೇರಕ್ಕೆ ಸಾಧ್ಯ ಅಂತ ಉತ್ತರ ಪ್ರದೇಶ ಸರ್ಕಾರವನ್ನು ಜಯಾ ಬಚ್ಚನ್ ಕ್ವಶನ್ ಮಾಡಿದ್ದಾರೆ.
राज्यसभा में क्वेश्चन our चल रहा है, जल शक्ति के ऊपर सवाल उठाए गए। फिर पहले मैं भी कंटामिनेटेड वाटर के लिए काफी कुछ बोल चुकी हूँ। सबसे ज्यादा कंटामिनेटेड वाटर इस वक्त कहाँ है? कुंभ में है। उसके लिए कोई सफाई नहीं दे रहे। बॉडीज जो पानी में डाल दी गई हैं उससे पानी कंटामिनेट हुआ है। यही पानी जो है लोगों तक पहुंच रहा है वहां।